ನೋಡ್ರಿ, ಕ್ಲಿಕ್.
ಚಾಲು ಮಾಡಿದ್ರಿ.
ಓಕೆ. ನಮಸ್ಕಾರ ರೈತ ಬಂದವರೆ, Krushi Agri Service YouTube channel ಸ್ವಾಗತ. ಈಗ ಈ ಪ್ಲಾಟ್ ಏನಪ್ಪಾ ಅಂದ್ರೆ ಫ್ಲವರಿಂಗ್ ಹಂತ ಏನೈತಿ ಪೂರ್ಣ ಏನಪ್ಪಾ ಅಂದ್ರೆ ಪ್ಲಾಟ ಮುಗ್ದೈತಿ. ಇದು ಪ್ಲಾಟ್ ಪೂರ್ಣ ಫ್ಲವರಿಂಗ್ ಹಂತ ಮುಗತಂದ್ರೆ ಇನ್ಮೇಲೆ ಸೆಟ್ಟಿಂಗ ಯಾವ ಸ್ಟೇಜ್ನಾಗ ಸೆಟ್ಟಿಂಗ್ ಜೆ ಹೊಡ್ಕೋಬೇಕು ಮತ್ತು ಸೆಟ್ಟಿಂಗ್ ಜೆ ಹೊಡಿಯೊಳಗೆ ಕಾಂಬಿನೇಷನ್ ಏನೇನು ಕೊಡಬೇಕು, ASS ಹಾಕೋರಿದ್ರೆ ಅದಕ್ಕೆ ಏನು ಕೊಡಬೇಕು. ಮತ್ತು ಈ ಗೊಣಿ ಒಳಗೆ ನೋಡ್ಬೋದು ನೀವು, ಥಾಮ್ಸನ್ ಪ್ಲಾಟ್ ಐತಿ ವೆರೈಟಿ. ಇದು ರೆಕ್ಕಿ ಇದು ಎಷ್ಟು ಯಾವ ರೀತಿ ರೆಕ್ಕಿ ಸೈಡ್ ಬ್ರಾಂಚಸ್ ಇದು ಬಂದೈತಿ, ಇದಕ್ಕೆ ಏನೇನು ಟಾನಿಕ್ ಯಾವ ರೀತಿ ಯೂಸ್ ಆಗೈತಿ ಅನ್ನೋದು ನಾವು ಸ್ವಲ್ಪ ಮುಂದೆ ತೊಗೊಂಬರ್ತೀವಿ ಕ್ಯಾಮ್ರಾ ಇಲ್ಲಿ. ನೀವು ನೋಡ್ರಿ ಸೈಜ್ ಯಾವ ರೀತಿ ಸೈಡ್ ರೆಕ್ಕಿ. ಇದು ಥಾಮ್ಸನ್ ಪ್ಲಾಟ್ ಐತಿ. ಯಾವ್ದು ಮನೆ ಮಾರ್ಕೆಟಿಂಗ್ ಪ್ಲಾಟ್ ಬರೀ ಓನ್ಲಿ ಥಾಮ್ಸನ್ ಪ್ಲಾಟ್ ಐತಿ. ಒಂದು ಸೆಕೆಂಡ್ ನೋಡ್ರಿ, ಈಗ ಈ ಸದ್ಯ ನೀವು ನೋಡ್ಬೋದು ಪ್ಲಾಟ ಎಷ್ಟು ಮಿದು ಐತಿ ಒಳಗೆ ಬಳ್ಳೆಲ್ಲ. ನೋಡ್ರಿ ಇಲ್ಲಿ ಒಂದು ಕಾಳು ಉಸಿಲ್ ಫ್ಲವರಿಂಗ್ ಒಟ್ಟು ಪೂರ್ತಿ ಏನಪ್ಪ ಅಂದ್ರೆ ಮುಗೈತಿ. ಸೆಟ್ಟಿಂಗ್ ಜೆ ಒಳಗೆ ಇನ್ನು ಇದಕ್ಕೆ ಸೆಟ್ಟಿಂಗ್ ಜೆ ಅಂತ ಇನ್ನೂ ಹಾಕಿಲ್ಲ. ಸೆಟ್ಟಿಂಗ್ ಜೆ ಇನ್ನೂ ಏನಪ್ಪ ಅಂದ್ರೆ ನಾಳೆ ಇಲ್ದ ನಾಳೆ ದಿನ 2 ದಿನ ಬಿಟ್ಟು ಹಾಕೋತ್ರಿ ಇದಕ್ಕೆ ಈ ಪ್ಲಾಟಿಗೆ. ಇದು ಸ್ವಲ್ಪ ಕ್ಯಾಮ್ರಾ ಕ್ಲಿಯರ್ ಹಿಡಿದಿರ್ಕೋತೀರಿ. ಅದರಿಂದಾಗಿ ಈ ಪ್ಲಾಟ್ನಾಗ ಫಸ್ಟ್ ಏನಪ್ಪ ಅಂದ್ರೆ ಸೆಟ್ಟಿಂಗ್ ಜೆ ಒಳಗೆ ಕಾಂಬಿನೇಷನ್ ಏನೇನು ಕೊಡಬೇಕು ಮತ್ತು ಪ್ಲಾಟ್ದೊಳಗೆ ಇನ್ನು ಮೇಲಿಂದ ಮಮ್ಮಿ ಆಗೋದು ಮತ್ತು ಏನಪ್ಪ ಅಂದ್ರೆ ನೀರ್ಗಾಳ ಮಮ್ಮಿ ವಾಪಸ್ ಪ್ಲಸ್ ಮಾಲ್ ಪಲ್ಪ್ ಆಗಂಗಿಲ್ಲ. ಯಾವ್ಯಾವ ಯಾವ್ಯಾವ ರೀತಿ ಪ್ಲಾಟ್ ಒಳಗೆ ಏನು ಪ್ರಾಬ್ಲಮ್ ಅದ ರೈತರಿಗೆ ಈ ವಿಡಿಯೋನ ಪೂರ್ತಿ ನೋಡ್ರಿ ಅವ್ರು ದಂಡಿ ಮಟ್ಟ. ಇದ್ರಾಗ ಏನಪ್ಪ ಅಂದ್ರೆ ಈ ಪ್ಲಾಟ ಸೆಟ್ಟಿಂಗ್ ಮುಗಿದು ಸೆಟ್ಟಿಂಗ್ ಜೆ ಮುಗಿತಂದ್ರೆ ಈ ಕಾಳು ಯಾವ ಹಂತದಾಗ ಇದನ್ನ ಸೆಟ್ಟಿಂಗ್ ಹೊಡ್ಕೋಬೇಕು ಅಂದ್ರೆ ಇದನ್ನ ನೋಡ್ಬೋದು ನೀವು. ಇದು ನ್ಯಾಚುರಲ್ ತಿನಿಂಗ್ ಆದಾರ ಟೈಪ್ ಐತಿ. ಕಾಳೊಳಗೆ ಏನೂ ಆಗಲ್ಲ, ಸೈಜು ಬರೋಬರ್ ಐತಿ, ಆ್ಯಕ್ಷನು ಆಗೈತಿ ಮತ್ತು ಮಾಲ ಕರೆಕ್ಟ್ ಐತಿ. ಬಟ್ ನಿಮ್ಗೆ ಇನ್ನೊಂದು ರಿಕ್ಕಿದ್ ಗೊಂಡಿ ತೋರಿಸ್ಬೇಕಂದ್ರೆ ಇಲ್ಲಿ ನಾನು ಸ್ವಲ್ಪ ಗಿಲ್ ತೊಗೊಂಬರ್ರಿ.
ಇದನ್ನು ಸ್ವಲ್ಪ ಮುಂದೆ ತೊಂಬರ್ರಿ ಕ್ಯಾಮ್ರಾ. ಇಲ್ಲಿ ನೋಡ್ರಿ, ಈ ಎಷ್ಟು ರಿಕ್ಕಡದ ನೋಡ್ರಿ ಕಾಳಿದ. ಇದು ಸೆಟ್ಟಿಂಗ್ ಹಾಕಿಲ್ಲ ಇದಕ್ಕೆ. ಹಾಕಿದ್ರೆ ರಿಕ್ಕಡ್ಕೊಂಡ್ ಕಾಳ ನಾಳೆ ಗಡಚಾಗಿ ರಾಟಿಂಗ್ ಆಗೋ ಚಾನ್ಸಸ್ ಇರ್ತಾವೆ. ಅದ್ರ ಸಂಬಂಧ ಏನು ಮಾಡೋದಪ್ಪ ಅಂದ್ರೆ, ಇಂಥವು ಗೊಣಿ ಎಲ್ಲಿರ್ತಾವಲ್ಲ, ಇದಕ್ಕೆ ಏನು ಮಾಡೋದು ಫಸ್ಟಿಗೆ ಅಂದ ಸೆಟ್ಟಿಂಗ್ ಜೆ ಹಾಕೋಕ್ಕಿಂತ ಮುಂಚಿತವಾಗಿ ಏನು ಮಾಡೋದು, ಕೆರಾತಿನ್ ಗೋಲ್ಡ್ ಏನಪ್ಪ ಅಂದ್ರೆ 100ಕ್ಕೆ 25 ml, ಆಮೇಲೆ ಸಲ್ಫರ್ ಒಂದ್ರಲ್ಲಿ ಹಾಕಿ ಒಂದು ಕೈ ಸ್ಪ್ರೇ ತಗೋರಿ. ಇದನ್ನು ಸ್ಪ್ರೇ ತಗೋದ್ರಿಂದ ಏನಾಕತಿ, ಇದ್ರಾಗಿನು ಕಾಳು ಸ್ವಲ್ಪ ಉದುರಿ ಕೆಳಗೆ ಬೀಳ್ತಾವೆ. ಕೆದರ್ ಉದುರಿದ್ರಿಂದ ಏನಾಕತಿ, ಮತ್ತು ಇನ್ನೊಂದೇನು, ಅದನ್ನ ಹೊಡೆದ ತಕ್ಷಣ ಜಾಸ್ತಿ ಕಾಳು ಏನಪ್ಪ ಅಂದ್ರೆ ಉದುರೋ ಚಾನ್ಸಸ್ ಇರ್ತಾವೆ. ಜಾಸ್ತಿ ಅನ್ನೋಕೇನು ಆನ್ the spot ಜಲ್ದಿ ಜಲ್ದಿನ ಒಂದಿಂದ ಪೂರ್ತಿ ಅರ್ಧಂಬರ್ಧ ಕಾಳು ಉಸ್ತಿರ್ತಾವೆ. ಅದನ್ನ ನೋಡ್ಕೊಂಡು ನೀವು ಜಾಸ್ತಿ ಉಚ್ಚಾಕತ್ತೀರ ಏನಪ್ಪ ಅಂದ್ರೆ ಸೆಟ್ಟಿಂಗ್ ಜೆ ಹಾಕೋಬೇಕು. ಸೆಟ್ಟಿಂಗ್ ಜೆ ಹಾಕೋ ಹೊತ್ನ್ಯಾಗ ಪ್ಲಾಟ್ದೊಳಗೆ ಡ್ರಿಪ್ನ್ಯಾಗ ಏನಪ್ಪ ಅಂದ್ರೆ ಒಂದು ಎಕರೆಗೆ ಏನಪ್ಪ ಅಂದ್ರೆ 1ರಿಂದ 1 ತಾಸು ನೀರು ಡ್ರಿಪ್ನಾಗ ಫುಲ್ ಕೊಡ್ರಿ. ಕೊಟ್ಟಿಕ್ರಿಂದ ಸೆಟ್ಟಿಂಗ್ ಜೆ ಮಾಡೋದನ್ನ ನೀವು ನಾರ್ಮಲ್ ಟ್ಯಾಂಕಲ್ಲಿ ಹೊಡೆಯೋರಿದ್ರಂದ್ರೆ 100 ಲೀಟ್ರ್ ನೀರಿಗೆ ಏನಪ್ಪ ಅಂದ್ರೆ ಬಿಗ್ ಮ್ಯಾಕ್ಸ್ 150 ml, ಅದ್ರ ಕೂಡ ಏನಪ್ಪ ಅಂದ್ರೆ 100ಕ್ಕೆ 5 ಗ್ರಾಮ್ ಜೆ ವಾಪಸ್ ಪ್ಲಸ್ ಏನಪ್ಪ ಅಂದ್ರೆ ಒಂದು ಇದನ್ನ ಹಾಕೋರಿ. ನಿಮ್ಗೆ ಗೊಣಿ ಆ್ಯಕ್ಷನ್ ಆಗಿರ್ಲಿಕ್ಕಂದ್ರೆ ಮತ್ತು ಗೊಣಿ ಆ್ಯಕ್ಷನ್ ಆಗಬೇಕಾಗಿತ್ತಪ್ಪ ಅಂದ್ರೆ ಲಾಂಗರ್ ಸ್ಪೆಷಲ್ ಟಾನಿಕ್ ಇದೆ, ಆ ಟಾನಿಕ್ ಹಾಕೋರಿ. ಮತ್ತು ವಾಪಸ್ ಏನಪ್ಪ ಅಂದ್ರೆ ಈ ರೀತಿ ಹಾಕೊಂಡ್ಕಿರಿಂದ ಒಂದು ಕೈ ಏನಪ್ಪ ಅಂದ್ರೆ ಪ್ಲಾಟ ಜೆ ತಗೋರಿ. ESS ಹಾಕೋರಿದ್ರಂದ್ರೆ ಒಂದು ಟಾಕಿಗೆ ಏನಪ್ಪ ಅಂದ್ರೆ ESSದು 40 ಗ್ರಾಮ್ ಜೆ ವಾಪಸ್ 1 ಲೀಟ್ರ್ ಬಿಗ್ ಮ್ಯಾಕ್ಸ್ ಹಾಕೋರಿ. ವಾಪಸ್ ಅದ್ರ ಕೂಡ ಏನಪ್ಪ ಅಂದ್ರೆ ಕಾಂಬಿಯರ್ ಹಾಕೋರಿ, ಒಂದು ಕೈ ಲೂಣ ಹಾಕೋರಿ. ಈ ರೀತಿಯಾಗಿ ESS ತೊಗೊಳ್ಳೋರು ಅದನ್ನು ತೊಗೋಬೋದು. ಈ ರೀತಿಯಾಗಿ ಪ್ಲಾಟ್ದಾಗ ನಾಳೆ ಏನಪ್ಪ ಅಂದ್ರೆ 2 ದಿನ ಬಿಟ್ಟು ಫ್ಲವರಿಂಗ್ ಸೆಟ್ಟಿಂಗ್ ಜೆ ಕೊಡ್ತಾರೆ, ಸೆಟ್ಟಿಂಗ್ ಜೆ ಕೊಟ್ಟಿಲ್ಲ. ಇದು ಈ ರೀತಿ ನ್ಯಾಚುರಲ್ ತಿನ್ನಿಂಗ್ ಐತಿ ಮತ್ತು ಪ್ಲಾಟ್ದೊಳಗೆ ಗೊಣಿನೂ ಹೆಲ್ದಿ ಐತಿ. ಈ ರೀತಿ ಇರೋದ್ರಿಂದ ಏನಾಕತಿ, ಪ್ಲಾಟ ಇದು ಪರ್ಫೆಕ್ಟಾಗಿ ಕಾಣತಿ. ಮತ್ತು ಅದು ಆಗಲು ತೋರಿಸಿದಲ್ಲ, ಆ ರೀತಿ ಯಾರು ಪ್ಲಾಟ್ ಅದಲ್ಲ ಸ್ವಲ್ಪ ಕೆರಾತಿನ್ ಗೋಲ್ಡ್ ಆಮೇಲೆ ಸ್ವಲ್ಪ ಒಂದು ಸ್ವಲ್ಪ ಯೂಸ್ ಮಾಡ್ಕೋರಿ. ಅದನ್ನ ಯೂಸ್ ಮಾಡ್ಕೋರಿಂದ ಏನಾಕತಿ, ಪ್ಲಾಟ್ದೊಳಗೆ ಸ್ವಲ್ಪ ಗೊಣಿಯೊಳಗಿನ ಕಾಳಿನ ಸಂಖ್ಯೆ ಕಮ್ಮಿ ಆಕತಿ. ಆಮೇಲೆ ಸೆಟ್ಟಿಂಗ್ ಹೊಡ್ಕೋರಿಂದ ಏನಪ್ಪ ಕಾಳ ಕರೆಕ್ಟ್ ಸೆಟ್ಟಿಂಗ್ ಕೊಂಡಿರ್ತೈತಿ. ನೆಕ್ಸ್ಟ್ ಯಾವ ಪಾಯಿಂಟ್ಪ ಅಂದ್ರೆ ಪ್ಲಾಟ್ದೊಳಗೆ ಜಾಸ್ತಿ ಮಮ್ಮಿ ಯಾರು ಹಾಕಿರ್ತಾವೆ, ಮಮ್ಮಿ ಪ್ಲಸ್ ಮಾಲ್ ಪಲ್ಪ್ ಹಾಕಿರಂಗಿಲ್ಲ. ಮತ್ತು ಮಾಲ್ ಒಳಗೆ ಏನಪ್ಪ ಅಂದ್ರೆ ಎಲ್ಲ ವೇರಿಯೇಷನ್ ಆಗಿರ್ತಾವೆ, ಒಂದು ಕಾಳು ಸಣ್ಣ ದಮ್ಮ ಆಗಿರ್ತಾವೆ. ಇದರಿಂದಾಗಿ ಗೊಬ್ಬರ ಟ್ರೀಟ್ಮೆಂಟ್ ಆಮೇಲೆ ಅತ್ತ ನೀವು 0-0-1 34 ಆಮೇಲೆ 0-0 50 ಮ್ಯಾಗ್ನೀಷಿಯಂ ಸಲ್ಫೇಟ್ ಈ ರೀತಿ ಎಲ್ಲ ಬಿಟ್ಟಿರ್ತೀರಿ ನೀವು. ಬಟ್ ನಾ ಇದ್ರಾಗ ಹೇಳೋದೇನಪ್ಪ ಅಂದ್ರೆ complain G ಅಂತ ಹೇಗಿಂದ ಒಂದು ಎಕರೆಗೆ 20 ಲೀಟರ್ can ಬರ್ತದೆ complain G ಅಂತೇಳಿ. ಅದನ್ನ ಬಿಡೋದ್ರಿಂದ ಏನಾಕತಿ, ಈ ವಿಷಯ ಈ ವಿಡಿಯೋ ಯಾರಿಗಪ್ಪ ಅಂದ್ರೆ ಮೇನ ಮಮ್ಮಿ ಯಾರಿಗೆ ಆಕತಿ, ಮತ್ತೇನಪ್ಪ ಅಂದ್ರೆ ಕೊಳರೋಗ ಯಾರಿಗೆ, ಮಮ್ಮಿ ಪ್ಲಸ್ ಮಾಲ್ ಯಾರಿಗೆ ಪಲ್ಪ್ ಆಗಲ್ಲ ಅವ್ರಿಗೆ ಜಾಸ್ತಿ ಯೂಸ್ ಮಾಡ್ಕೋಬೋದು. ಮತ್ತು ನಿಮ್ಮ ಮಾಲು ಪಲ್ಪಾಗಿ ಮಮ್ಮಿನೂ ಆಗಲ್ಲ ಅಂದ್ರೆ ಅವರು ಯೂಸ್ ಮಾಡ್ಕೊಂಡ್ರೆ ಅವ್ರಿಗೆ ಏನಪ್ಪ ಅಂದ್ರೆ ಜಾಸ್ತಿ ಇಳುವರಿ ಬೀಳ್ತೈತಿ. ಜಾಸ್ತಿ ಇಳುವರಿ ಬೀಳಕ್ಕೆ ಏನಪ್ಪ ಅಂದ್ರೆ ಈ ಪ್ಲಾಟ್ complain 20 ಲೀಟರ್ can ಡ್ರಿಪ್ನಾಗ ಕೊಡೋದ್ರಿಂದ ಏನಾಕತಿ, ಪ್ಲಾಟ್ ಒಳಗೆ ಮುಂದೆ ನಿಮ್ಗೆ ಏನಪ್ಪ ಅಂದ್ರೆ ನೀರ್ಗಾಳ ಆಗಂಗಿಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ಕಾಳು ಒಂದೇ ಸೈಜ್ ಏನಪ್ಪ ಅಂದ್ರೆ ಉಬ್ತೈತಿ. ವಾಪಸ್ ಏನಪ್ಪ ಅಂದ್ರೆ ನೆಕ್ಸ್ಟ್ ಈ complain G can ಕೊಡೋದ್ರಿಂದ ಏನಾಕತಿ, ಡ್ರಿಪ್ನಾಗ ಗಿಡದ ರೆಸ್ಟೋರೆಂಟ್ ಪವರ್ ಓಡಾಸ್ತತಿ. ಅದರಿಂದ ಏನಾಕತಿ, ಮುಂದೆ ನಿಮ್ಗೆ ಯಾವುದೇ ರೀತಿ ಮಮ್ಮಿ ಆಗಂಗಿಲ್ಲ, ಕಾಳು ಹಿಂದೆ ಸ ವೇರಿಯೇಷನ್ ಆಗಂಗಿಲ್ಲ. ಕಾಳು ವೇರಿಯೇಷನ್ ಆದ್ರೆ ನಾಳೆ ಮಣಕನಾಗ ವೇರಿಯೇಷನ್ ಆಕತಿ. ಈ complain G ಕ್ಯಾನಿಂದ ಏನಪ್ಪ ಅಂದ್ರೆ ರೈತರು ಸಿಕ್ಕಾಪಟ್ಟೆ ಈಗ ಹೋದ ವರ್ಷದಿಂದ ಬಳಸ್ಯಾರ. ಅದರಿಂದ ಯೂಸ್ ಏನಾಗೈತಪ್ಪ ಅಂದ್ರೆ ಅವ್ರಿಗೆ ಪೂರ್ತಿ ಮಮ್ಮಿ ಆಗೋದು ಏನಪ್ಪ ಅಂದ್ರೆ ಪೂರಾ ಸ್ಟಾಪ್ ಆಗೈತಿ, ಪೂರ್ತಿ ಪೂರಾ ಸ್ಟಾಪ್ ಆಗೈತಿ. ಪ್ಲಸ್ ಏನಪ್ಪ ಅಂದ್ರೆ ಮಾಲ್ ಸೈಜಿಂಗ್ ಒಳಗೆ ಬಂದೈತಿ, ಜಾಸ್ತಿ ಸೈಜಿಂಗ್ ಒಳಗೆ ಬಂದೈತಿ. ಮತ್ತು ಇದೇನಪ್ಪ ಅಂದ್ರೆ ಖರ್ಚು ಕಮ್ಮಿ ಜಾಸ್ತಿ ಎಲ್ಲದಕ್ಕಿಂತ. ನೀವು 0.00 050 ಎಲ್ಲ ಬಿಡೋ ಬದ್ಲಿ ಇದು complain 20 ಲೀಟ್ರ್ can ಆದ್ರೆ ಕಮ್ಮಿ ರೇಟ್ ಒಳಗೆ ಸಿಗತ್ತೆ ನಿಮ್ಗೆ. ಅದನ್ನ ಬಿಡೋದ್ರಿಂದ ಏನಾಕತಿ, ಪ್ಲಾಟ್ ಒಳಗೆ ಸೈಜ್ ಫುಲ್ ಓಡಾಸ, ಸೈಜ್ ಫುಲ್ ಓಡಾಸೋದ್ರಿಂದ ನಾಳೆ ನಿಮ್ಮ ಮಾಲ ಪಲ್ಪ್ನ್ಯಾಗ ಬರೋದ್ರಿಂದ ಏನಾಕತಿ, ಕಳೆದ ವರ್ಷ ಆದ್ರೂ ರೈತರು ಯೂಸ್ ಮಾಡ್ಯಾರ, ಅದನ್ನ ಯಾರು ಯೂಸ್ ಮಾಡ್ಯಾರಲ್ಲ ಅವರು ರೇಟ್ ಇಲ್ಲ ಅಂದ್ರೂ 180+ ಅಂತೂ ಮಣಕ್ ಮಾರ್ಯಾದಾರ ಅವ್ರು. 180+ ಮಣಕ್ ಮಾಡ್ಯಾರ ಅವ್ರು. ನಿಮ್ಗೆ ಮಾತಾಡ್ಸಂದ್ರ ಸಲ ವಿಡಿಯೋದಾಗ ರೈತರು ಮಾತಾಡ್ಸ್ತಾನೆ, ನಾವು ಕಳೆದ ವರ್ಷ ರೈತ ಯಾರು ಯೂಸ್ ಮಾಡ್ಯಾರ ಅವ್ರನ್ನ ಮಾತಾಡ್ಸಿ. ಅದರಿಂದ ಏನಾಕತಿ, ಪ್ಲಾಟ್ ಒಳಗೆ ಪೂರ್ತಿ ಹೆಲ್ದಿ ಆಕತಿ ಮತ್ತು ಪ್ಲಾಟ್ ಸೈಜಿಂಗ್ ಒಳಗೆ ಬರ್ತಾವು. ಇದರಿಂದ ನೆಕ್ಸ್ಟ್ ನಿಮಗೆ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಸೆಟ್ಟಿಂಗ್ ಜೆ ಒಳಗೆ ಯಾರಿಗೆ ಪ್ಲಾಟ್ ಕಾಳು ಉಬ್ಬಂಗಿಲ್ಲ ವಾಪಸ್ ಎಲ್ಲರಿಗೂ ಒಂದೊಂದು ಥರದ ಏನಪ್ಪ ಅಂದ್ರೆ ಪ್ರಾಬ್ಲಮ್ ಇರ್ತದೆ. ಯಾವುದೋ ಪ್ರಾಬ್ಲಮ್ ಇದ್ರೆ ನಾನು ಕೆಳಗೆ ನಂಬರ್ ಹಾಕಿರ್ತೇನೆ, ಆ ನಂಬರ್ ಕಾಲ್ ಮಾಡಿರಿ. ಆ ನಂಬರಿಂದ ಏನಪ್ಪ ಅಂದ್ರೆ ನಿಮ್ಗೆ ಸಜೆಷನ್ ಸಿಗತೈತಿ. ಮತ್ತು ಮಾಲ ಮಮ್ಮಿ ಪ್ಲಸ್ ಪಲ್ಪ ವಾಪಸ್ ಏನಪ್ಪ ಅಂದ್ರೆ ನಿಮಗೆ ವೇಟೇಜ್ ಬೀಳ್ಬೇಕಾಗಿತ್ತಪ್ಪ ಅಂದ್ರೆ complain G ಏನಪ್ಪ ಅಂದ್ರೆ ಇದು 45ರಿಂದ 65 ದಿನದ ಒಳಗಾಗಿ ಏನಪ್ಪ ಅಂದ್ರೆ ಇದನ್ನ ಒಂದು ಎಕರೆಗೆ ಎರಡು ಸಲ ಕೊಡ್ಬೇಕು ನೀವು. ಇದನ್ನ ಎರಡು ಸಲ ಕೊಡೋದ್ರಿಂದ ಏನಾಕತಿ, ಮಾಲ್ ಸೈಜಿಂಗ್ ಒಳಗೆ ಬರುತ್ತೆ, ವಿತ್ ಪಲ್ಪ್ ಬರುತ್ತೆ. ನೆಕ್ಸ್ಟ್ 70ರಿಂದ 85 ನೆಕ್ಸ್ಟ್ ಅವಾಗ ಏನಪ್ಪ ಅಂದ್ರೆ ಮಾಲ್ ಏನಪ್ಪ ಅಂದ್ರೆ ಪಲ್ಪ್ ಹಾಕೋದು 5 ಲೀಟರ್ದೊಳಗೆ ಬರ್ತಾವೆ. ಅದನ್ನ ನೆಕ್ಸ್ಟ್ ಆಮೇಲೆ 90ರಿಂದ 120 ದಿನ ಶುಗರ್ ಮೇಲೆ ಬರ್ತಾವೆ. ಈ ರೀತಿ ಕಂಟಿನ್ಯೂ ಆಗಿ ಯಾರು ಮಾಡ್ತಿರಲ್ಲ, ನಿಮ್ಮ ಪ್ಲಾಟ್ ಒಳಗೆ ನಾವು ಗ್ಯಾರಂಟಿ ಕೊಡ್ತೀವಿ. ಫಿಕ್ಸ್ ನೀವು 100ಕ್ಕೆ 100% ಏನಪ್ಪ ಅಂದ್ರೆ ಮಾಲ್ ಪಲ್ಪ್ನಾಗ ಬೀಳ್ತಾವೆ. 3 ಕಿಲೋಕ್ಕೆ 1 ಕಿಲೋ ಅಂದ್ರೆ ಮಣಕ್ ಫಿಕ್ಸ್ ಇದಕ್ಕೆ ಗ್ಯಾರಂಟಿ ಬೀಳುತ್ತೆ. ಯಾಕಂದ್ರೆ ಬಿದ್ದೈತಿ ಈಗ ಆಲ್ರೆಡಿ, ಹೋದ ವರ್ಷ ರೈತರು ಬಿದ್ದಾವ. ಅದರಿಂದ ನಾ ಎಕ್ಸಾಕ್ಟ್ ರಿಸಲ್ಟ್ ಹೇಳ್ತೀವಿ. ಅದ್ರಾಗ ನಾವು ವಿಡಿಯೋ ಮಾಡಿ ಹೇಳ್ತೀವಿ ಅಂದ್ರೆ ಯಾವುದೇ ದಿನ ಇರಂಗಿಲ್ಲ. ಕರೆಕ್ಟಾಗಿ ನಾವು ಕನ್ಸಲ್ಟಿಂಗ್ ಮಾಡೋದ್ರಿಂದ, ಕನ್ಸಲ್ಟಿಂಗ್ ನಾವು ಪ್ಲಾಟ್ ಒಳಗೆ ನಮ್ಮ ವಿಡಿಯೋ ಸಿಕ್ಕಾಪಟ್ಟೆ ರೈತರು ನೋಡಿರ್ತಾರೆ. ಆ ರೈತರಿಗೆ ಎಲ್ಲರಿಗೆ ಹೇಳಿದ್ರಿಂದ ಅವ್ರು ಕಳೆದ ವರ್ಷ ಯೂಸ್ ಮಾಡ್ಯಾರ ಅಂತ ಹೇಳಿ ಈ ವರ್ಷ ಏನಪ್ಪ ಅಂದ್ರೆ ರಿಸಲ್ಟ್ ಇದ್ದಲ್ಲೇ ನಿಮ್ಗೆ ಹೇಳ್ತಿರ್ತೀವಿ. ಅವ್ರ ಸದುಪಯೋಗ ಎಲ್ಲರೂ ತಗೋರಿ. ನಮಸ್ಕಾರ.